ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಎ ಬಿ ಸಿ ಜ್ಯೂಸ್ ಮಾಡ್ತಿದ್ದೀನಿ. ಎ ಬಿ ಸಿ ಜ್ಯೂಸ್ ಅಂದರೆ ಇವಾಗಿನ ಕಾಲದಲ್ಲಿ ಹೆಲ್ತ್ ಇಶ್ಯೂಸ್ ತುಂಬ ಜನಕ್ಕೆ ಇರೋದ್ರಿಂದ, ಸ್ಕಿನ್ ಪ್ರಾಬ್ಲಮ್ ಇರೋದ್ರಿಂದ ತುಂಬ ಜನ A B C juice daily ಕುಡಿತಾರೆ. ಅದು ನಾನು ನನ್ನ ಮೆಥಡಲ್ಲಿ ನಾನು ಯಾವ ಥರ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತಿದ್ದೀನಿ. ತುಂಬ ಹೆಲ್ತ್ಗೆ ಒಳ್ಳೆಯದು, ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ, ಜೊತೆಗೆ ಇಮ್ಯುನಿಟಿ ಪವರ್ ಕೂಡ ಬಿಲ್ಡ್ ಆಗುತ್ತೆ. ಇದು ಮಾಡೋದು ಹೇಗೆ ಅಂತ ನೋಡ್ತೀನಿ, ನಾನು ಮಾಡೋ ಸ್ಟೈಲ್ ತೋರಿಸ್ತೀನಿ ನಿಮಗೆ. ಒಂದು ಅಪ್ ಸೈಜ್ ಕ್ಯಾರೆಟು, ಒಂದು ಆಪಲ್ಲು ಮತ್ತು ಎರಡು ಬೀಟ್ರೋಟ್ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಒಂದು ಹಾಫ್ ಇಂಚಷ್ಟು ಶುಂಠಿ ಮತ್ತು ಒಂದು ಅರ್ಧ ಲೆಮನ್, ಅಂದರೆ ನಿಂಬೆಹಣ್ಣಿಂದು ಅರ್ಧ ಹೋಳು ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂದರೆ, ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಅದೇ ಥರ ನೋಡಿ, ಅದು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಆ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೀಟ್ರೋಟ್ ಕೂಡ ಹಂಗೆ ಸ್ಲೈಸಸ್ ಆಗಿ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊತೀನಿ. ಬೀಟ್ರೋಟು ಸೇರಿಸ್ಕೊಂಡಾದ್ಮೇಲೆ ಆಪಲ್ ಏನಿತ್ತು ಅದನ್ನು ನೀಟಾಗಿ ಕಟ್ ಮಾಡಿ ಒಳಗಡೆದಿದ್ದು ಏನಿರುತ್ತೆ ಬೀಜದ್ದಿದ್ದು ಅದನ್ನು ತೆಗೆದುಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಶುಂಠಿ ಕಾಲು ಇಂಚ್ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಲಾಸ್ಟಿಗೆ ಲೆಮನ್ ಜ್ಯೂಸ್ ತೆಗೆದು ಆ್ಯಡ್ ಮಾಡಿ ಕುಡಿಯೋ ನೀರು ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊತಿದ್ದೀನಿ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಜಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನೋಡಿ, ಈಗ ಈ ಥರ ತರ್ತರಿಯಾಗಿದೆ. ಇದಕ್ಕಿನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಥರ ಮಾಡ್ಕೋತೀನಿ. ತುಂಬ ನುಣ್ಣಗಾಗಬೇಕು ಆ ಥರ. ಈಗ ನೋಡಿ, ಈಗ ಇದು ರೆಡಿಯಾಗಿದೆ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಲೈಟಾಗಿ ಲಿಕ್ವಿಡು, ತುಂಬ ತೆಳುವಾಗಲ್ಲ, ಲಿಕ್ವಿಡ್ ಆಗಿರೋದಕ್ಕೆ ನಾನು ಫ್ರಿಜ್ಜಲ್ಲಿ ಈಗ ಐಸ್ ಇಡೋವಂಥ ಪ್ಲೇಟ್ಸ್ ಬರುತ್ತಲ್ಲ, ಐಸ್ ಕ್ಯೂಬ್ಸ್ ಇಡೋವಂಥದ್ದು, ಆ ಪ್ಲೇಟ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಇದು A B C cubes cubes ಥರ ರೆಡಿ ಮಾಡ್ಕೋತೀನಿ ನಾನು. ಇದನ್ನು ರೆಡಿ ಮಾಡಿಕೊಂಡು ಕ್ಯೂಬ್ಸ್ ಈಗ ನೋಡಿ ರೆಡಿಯಾಗಿದೆ. ಅದನ್ನು ಒಂದು ಡಬ್ಬಿಗೆ ಶೇರ್ ಮಾಡಿ, ಅಂದರೆ ಇದು ಮಾಡಿ ಸೇವ್ ಮಾಡಿ ಇಟ್ಕೋತೀನಿ. ಈಗ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡಿ. ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ಕುಡಿಯೋ ನೀರಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು, ನೀರು ಬಿಸಿ ಆಗುವಾಗ ನಾನು ಎ ಬಿ ಸಿ ಕ್ಯೂಬ್ಸು ಏನು ಮಾಡ್ಕೊಂಡಿದ್ದೆ, ಆಪಲ್, ಬೀಟ್ರೋಟ್ ಮತ್ತು ಕ್ಯಾರೆಟ್ ಕ್ಯೂಬ್ಸ್ ಏನಿದೆ ಅದನ್ನು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡು ಲೋಟಕ್ಕೂ ಹಾಕೋತೀನಿ. ಈಗ ನೋಡಿ ಜ್ಯೂಸ್ ರೆಡಿ ಇದೆ. ನೀವು ಒಂದು ಸಲ ಮನೇಲಿ ಮಾಡಿ ಹೇಗಿತ್ತು ಅಂತೇಳಿ. ಮತ್ತು ಹೆಲ್ದಿ ಡ್ರಿಂಕ್ ಆಗಿರೋದ್ರಿಂದ ಆದಷ್ಟು ಡೈಲಿ ಎಲ್ಲರೂ ಒಂದೊಂದು ಲೋಟ ಕುಡೀರಿ. ಇದು ಸ್ಕಿನ್ ಕೂಡ ಒಳ್ಳೆಯದು, ಇಮ್ಯುನಿಟಿ ಪವರ್ ಬಿಲ್ಡ್ ಮಾಡುತ್ತೆ, ಹೆಲ್ತ್ ಕೂಡ ತುಂಬಾ ಒಳ್ಳೆಯದು, ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. Thank you for watching friends.